ರೇಖಿಯಿಂದ ತುಂಬ ಒಳ್ಳೆಯದಾಗಿದೆ. ನನ್ನ ಮಗ ಅಂತೂ ಅದೇ ಅದ್ಭುತ ನನ್ನ ಮಗಂದೇ. ನನಗೆ ಅವನೇನಾದರೂ ಅಂದ್ಕೊಂಡು ಅಮ್ಮ ನಾನು ಇಷ್ಟೇ ಮಾರ್ಕ್ಸ್ ತೊಗೊಳ್ಳೋದು ಅಂತಂದರೆ ಅಷ್ಟೇ ಮಾರ್ಕ್ಸ್ ತೊಗೋತಾನೆ.
ಸೂಪರ್.
ಹಾಂ, ಮತ್ತು ಅವನ ಬಾಯಲ್ಲಿ ಏನು ಬರುತ್ತೆ ಅದೇ ಆಗುತ್ತೆ.
ಹಾಂ ಹಾಂ ಹಾಂ
ಅವನೊಂದು ಟೆನ್ ಇಯರ್ಸ್ ತನಕ ನಾ ಯಾವ ಫಂಕ್ಷನು ಅಟೆಂಡೇ ಮಾಡಿಲ್ಲ ಬಿಡಿ.
ಅಯ್ಯೋ.
ಹಾಂ, ಅಷ್ಟು ತುಂಟ ಹಠ ಮತ್ತು ಓದೋದ್ರ ಕಡೆ ಆಸಕ್ತಿನೇ ಇರಲಿಲ್ಲ. ಬಟ್ ಇವಾಗ ಎಸ್ ಎಲ್ ಸಿಲಿ ತುಂಬ ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿದ್ದಾನೆ. ತುಂಬ ಕಾಲು ನೋಯ್ತಾ ಇತ್ತು. ಕಾಲು ನೋವು ಕಣಪ್ಪ, ತುಂಬ ನನಗೆ ನಡೆಯೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಕಾಲು ನೋವು, ಮಲ್ಕೊಳಮ್ಮ ಸ್ವಲ್ಪ ಹೊತ್ತು ಅಂದ. ಓಕೆ ಆಯ್ತಪ್ಪ, ಮಲ್ಕೊಂಡೆ. ಆ ಕಾಲನ್ನ ಸರ್ ಎರಡು ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ದೆ ಅಷ್ಟೇ.
ಹ್ಞೂ
ಹತ್ತು ನಿಮಿಷಕ್ಕೆ ನಾನು ಎಷ್ಟು ರಿಲೀಫ್ ಆದೆ ಅಂತಂದರೆ ನಿಜವಾಗ್ಲೂ ಯಾವ ಮೆಡಿಷನ್ ತೊಗೊಂಡ್ರು ಆ ಥರ ನಾನು ರಿಲೀಫ್ ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ರಿಲೀಫ್ ಆಗುತ್ತೆ.
ಹ್ಞೂ ಹ್ಞೂ ಓ, ಅದ್ಭುತ.
ನನಗೆ ಒಬ್ಬನೇ ಮಗ ವಿಕಾಸ್ ಅಂತ, ಇವ್ರು ಧನ್ಯ ಮೇಡಮ್ ಹತ್ರ ರೇಖಿ ಕೊಡಿಸಿದ್ವಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದ್ದಾನೆ ಇವಾಗ. ಫಸ್ಟ್ ಅವ್ನ ಹೆಲ್ತ್ ಅವಾಗವಾಗ ಇದಾಗ್ತಾಯಿತ್ತು, ಬಟ್ ಅವನಿಗೆ ಶೀತ ಶೀತ ಅವಾಗವಾಗ ಜ್ವರ ಬರ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಇವಾಗ ಏನೂ ಇಲ್ಲ, ಆರೋಗ್ಯದಲ್ಲಂತೂ ತುಂಬ ಚೆನ್ನಾಗಿದ್ದಾನೆ. ಆ ವಿಷಯದಲ್ಲಂತೂ ಧನ್ಯ ಮೇಡಮ್ಗೆ ತುಂಬ thanks ಹೇಳಬೇಕು.
ಹ್ಞೂ ಹ್ಞೂ ಓಕೆ.
ಬಟ್ ಅವನು ತುಂಬ ಹಠ ಹಠ ಅಂತಂದರೆ ಕೇಳ್ತಾನೆ ಇರಲಿಲ್ಲ ಯಾರ ಮಾತು. ಎಲ್ಲರೂ ಇವನು ಹೆಂಗೆ ಪ್ರಿಪೇರ್ ಮಾಡ್ತೀಯ ನೀನು, ಹೇಗೆ ಪ್ರಿಪೇರ್ ಮಾಡ್ತೀಯ ಅಂತ ಪ್ರತಿಯೊಬ್ಬರು ನಮ್ಮ ಇವರೆಲ್ಲ ಪೇರೆಂಟ್ ಎಲ್ಲರೂ ಪ್ರತಿಯೊಬ್ಬರು ನಮ್ಮ ಫ್ಯಾಮಿಲಿಲಿ ಅದೇ ಒಂದು ಆಗೋಗಿತ್ತು.
ಹ್ಞೂ ಓಕೆ.
ಹೆಂಗೆ ಇವನ್ನ ಪ್ರಿಪೇರ್ ಮಾಡ್ತೀಯ ನೀನು, ಇಷ್ಟೊಂದು ಹಠ ಕಲ್ತಿದ್ದಾನೆ, ಒಬ್ಬನೇ ಮಗ ಅಂತ ಮುದ್ದು ಮಾಡಿ ಸಾಕಿದ್ದಾನೆ ಅಂತ ಎಲ್ಲರೂ ಕೇಳೋರು.
ಹ್ಞೂ ಹ್ಞೂ
ಬಟ್ ಆದರೆ ಇಲ್ಲಿ ಒಂದಿನ ಥಿಂಕ್ ಮಾಡಿದೆ ಹೆಂಗೆ ಇವನ್ನ ಪ್ರಿಪೇರ್ ಮಾಡೋದು ಅಂತ. ಬಟ್ ಸರ್ ಹತ್ರ ಬಂದೆ, ರೇಖಿ ಕೊಡಿಸಿ ಅಂತ ಹೇಳಿದರು. ಆಮೇಲೆ ಧನ್ಯ ಮೇಡಮ್ ಹತ್ರ ಹೋದೆ, ರೇಖಿ ಕೊಡಿಸಿದ್ವಿ.
ಹ್ಞೂ
ಇವಾಗಂತೂ ಹಠ ಬಿಟ್ಟು ಎಷ್ಟು ಸಾಫ್ಟ್ ಆಗಿದ್ದಾನೆ ಅಂದರೆ ನನ್ನ ಮಗ ನನಗೆ ಆಶ್ಚರ್ಯ ಆಗುತ್ತೆ.
ಹ್ಞೂ
ಬಟ್ ಏನು ಅವನು ಊಟ ಬಿಟ್ಟರು ರೇಖಿ ಬಿಡಲ್ಲ.
ಹ್ಞೂ
ಹ್ಞೂ ರೇಖಿ ಬಿಡಲ್ಲ. ಮೊನ್ನೆ ಒಂದಿನ ಒಂದು ಇನ್ಸಿಡೆನ್ಸ್, ನಾವು ಎಲ್ಲೋ ಹೋಗಿದ್ವಿ ಆಚೆ, ಬಂದಾಗ ಲೆವೆನ್ ಓ ಕ್ಲಾಕ್ ಆಗಿತ್ತು. ಅವ್ನು ಬಟ್ಟು ಫುಲ್ಲು ಬ್ಯುಸಿಯಾಗಿದ್ದ, ಡೇ ಟೈಮು ಫಂಕ್ಷನ್ಗೆ ಹೋಗಿದ್ವಿ. ಬಂದ ತಕ್ಷಣ ಊಟ ಮಾಡೋ ಬೇಡ, ಫಸ್ಟ್ ರೇಖಿ ಮಾಡ್ತೀನಿ ನಾನು, ಫಸ್ಟ್ ರೇಖಿ ಮಾಡಿ, ನಂಗೆ ರೇಖಿ ಮಾಡಿದ್ರೆ ರಿಲೀಫ್ ಆಗುತ್ತೆ, ಫಸ್ಟ್ ರೇಖಿ ಮಾಡ್ತೀನಿ.
ಹ್ಞೂ ಹ್ಞೂ
ಊಟ ಎಲ್ಲ ಬಿಟ್ಟು ಅವ್ನು ರೇಖಿ ಮಾಡ್ತಾನೆ. ಹ್ಞೂ ಅವನಿಗೆ ರೇಖಿ ತುಂಟ ಅಂದರೆ ಸರ್ ಅವನ್ನ ಹಿಡಿದು ಯಾವ ಫಂಕ್ಷನು ಅಟೆಂಡೇ ಮಾಡ್ತಿರ್ಲಿಲ್ಲ ನಾನು.
ಓಕೆ ಓಕೆ. ಮೊದಲು ಸಿಕ್ಕಾಪಟ್ಟೆ ತುಂಟ ಆಟ. ಹ್ಞೂ
ಅವನೊಂದು ಟೆನ್ ಇಯರ್ಸ್ ತನಕ ನಾ ಯಾವ ಫಂಕ್ಷನು ಅಟೆಂಡೇ ಮಾಡಿಲ್ಲ ಬಿಡಿ.
ಅಯ್ಯೋ.
ಹಾಂ, ಅಷ್ಟು ತುಂಟ ಹಠ ಮತ್ತು ಓದೋದ್ರ ಕಡೆ ಆಸಕ್ತಿನೇ ಇರಲಿಲ್ಲ.
ಹ್ಞೂ
ಬಟ್ ಇವಾಗ ಎಸ್ ಎಲ್ ಸಿಲಿ ತುಂಬ ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿದ್ದಾನೆ.
ಹೌದಾ?
ಹಾಂ, ಮಾರ್ಕ್ಸ್ ತೊಗೊಂಡಿದ್ದಾನೆ, ಒಳ್ಳೆ ಕಡೆ ಸೀಟು ಸಿಕ್ತು.
ಹ್ಞೂ
ಬಟ್ ಅವನಿದ್ರಲ್ಲಿ ಅವ್ನು ಏನು ಅನ್ಕೋತಾನೆ ಅದನ್ನು ಮಾಡ್ತಾ ಇದ್ದಾನೆ.
ಓಕೆ.
ಹಾಂ, ಅವನೇನಾದರೂ ಅಂದ್ಕೊಂಡು ಅಮ್ಮ ನಾನು ಇಷ್ಟೇ ಮಾರ್ಕ್ಸ್ ತೊಗೊಳ್ಳೋದು ಅಂತಂದರೆ ಅಷ್ಟೇ ಮಾರ್ಕ್ಸ್ ತೊಗೋತಾನೆ.
ಸೂಪರ್.
ಹಾಂ, ಮತ್ತು ಅವನ ಬಾಯಲ್ಲಿ ಏನು ಬರುತ್ತೆ ಅದೇ ಆಗುತ್ತೆ.
ಹಾಂ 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 ಓಕೆ.
ಹಾಂ, ಕಾರಣ ಅದೇ ರೇಖಿ ರೇಖಿ ಕೊಡಿಸಿದ್ದೀನಿ.
ಇದಕ್ಕೆಲ್ಲ ಕಾರಣ ಏನು? ಹಾಂ ಓಕೆ.
ಬಟ್ ಅವ್ರು ಧನ್ಯ ಮೇಡಮ್ thank ಹ್ಞೂ ಬಂದ ಬೇಡ ಬೇಡ ಅಂತ ಇದ್ದ.
ಹೆಂಗೆ ಎಳ್ಕೊಬಂದ್ರಿ ಅವನನ್ನು ಇಲ್ಲಿಗೆ?
ಬಟ್ ಇಲ್ಲಪ್ಪ ನಾವು ಒಂದು ಕಡೆ ಹೋಗೋಣ, ಸುಮ್ಮನೆ ಎಲ್ಲೋ ಒಂದು ಕಡೆ ಹೋಗೋಣ, ಮತ್ತು ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು ನಮಗೆ.
ಹ್ಞೂ
ಬಟ್ ಇಲ್ಲಿ ಸರ್ ಹತ್ರ ಹೋಗೋಣ ಅಂತ ಸುಮ್ಮನೆ ಕೇಳ್ಕೊಂಬರೋಣ ಬಾ ಅಂತ ಕರ್ಕೊಂಬಂದೆ. ಬಟ್ ಅವರು ಧನ್ಯ ಮೇಡಮ್ ರೇಖಿ ಭಾರಿ ಸಾಫ್ಟಾಗೆಲ್ಲ ಇದು ಮಾಡಿಕೊಟ್ರು, ಓದ್ತೀಯಾ ಮತ್ತು ಎಲ್ಲ ಪಾಸಿಟಿವ್ ಥಿಂಕ್ ಮಾಡು ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಅವಾಗಿಂದ ಪರವಾಗಿಲ್ಲ.
ಓಕೆ, ಸೊ ಅವ್ನು ತಗೊಂಡಿದ್ದು ನಿಮಗೂ ಏನು ಲಾಭ ಆಯಿತು?
ಹ್ಞೂ ನನಗೆ ಸರ್ ಒಂದಿನ ತುಂಬ ಕಾಲು ನೋಯ್ತಾ ಇತ್ತು. ಕಾಲು ನೋವು ಕಣಪ್ಪ ತುಂಬ, ನನಗೆ ನಡೆಯೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಕಾಲು ನೋವು, ಮಲ್ಕೊಳಮ್ಮ ಸ್ವಲ್ಪ ಹೊತ್ತು ಅಂದ. ಓಕೆ ಆಯ್ತಪ್ಪ ಮಲ್ಕೊಂಡೆ. ಆ ಕಾಲನ್ನ ಸರ್ ಎರಡು ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ದೆ ಅಷ್ಟೇ.
ಹ್ಞೂ
ಹತ್ತು ನಿಮಿಷಕ್ಕೆ ನಾನು ಎಷ್ಟು ರಿಲೀಫ್ ಆದೆ ಅಂತಂದರೆ ನಿಜವಾಗ್ಲೂ ಯಾವ ಮೆಡಿಷನ್ ತೊಗೊಂಡ್ರು ಆ ಥರ ನಾನು ರಿಲೀಫ್ ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ರಿಲೀಫ್ ಆಗುತ್ತೆ.
ಹ್ಞೂ ಹ್ಞೂ ಓಹ್, ಅದ್ಭುತ.
ಅದ್ಭುತ, ತುಂಬ ಇದು ರೇಖಿಯಿಂದ ತುಂಬ ಒಳ್ಳೆಯದಾಗಿದೆ. ನನ್ನ ಮಗ ಅಂತೂ ಅದೇ ಅದ್ಭುತ ನನ್ನ ಮಗಂದೇ ನನಗೆ.
ಹ್ಞೂ
ಅವನು ಇವನ ಅಂತ ಅನ್ಕೋಬಿಟ್ಟಿದ್ದಾರೆ ಈಗೆಲ್ಲ ನಮ್ಮ ಫ್ಯಾಮಿಲಿಲಿ.
ಹ್ಞೂ
ಇವ್ನು ಹೇಗೆ ಈಗ ಇಷ್ಟೊಂದು ಕಂಟ್ರೋಲ್ ಆಗಿದ್ದಾನೆ, ಎಷ್ಟೊಂದು ಸೈಲೆಂಟ್ ಆಗಿದ್ದಾನೆ ಅಂತ ಎಲ್ಲ ಎಲ್ಲ ಕಡೆ ಒಳ್ಳೆ ಇದ್ದಿದೆ ನನ್ನ ಮಗನಿಗೆ.
ಹ್ಞೂ ಹ್ಞೂ ಓಕೆ.
ಎಸ್ ಎಲ್ ಸಿಲೂ ಮಾರ್ಕ್ಸ್, ಸ್ಕೂಲಲ್ಲೂ ಒಂದು ಅವ್ನು ಬ್ಯಾಡ್ ನೇಮ್ ಇಲ್ಲ.
ಈಗ
ಹಾಂ, ಅವಾಗಿಂದನೂ first starting L K G U K ಜಿಲೆಲ್ಲ ತುಂಬ ತುಂಟ ಅಂತ ಕಂಪ್ಲೇಂಟ್ ಬರ್ತಾಯಿತ್ತು.
ಹ್ಞೂ
ಬಟ್ ಆದರೆ ಇವಾಗ ಎಸ್ ಎಲ್ ಸಿವರೆಗೂ ಏನೂ ಕಂಪ್ಲೇಂಟ್ ಇಲ್ಲ. ಒಂದು ಒಳ್ಳೆಯವನಿದ್ದಾನೆ ನಿಮ್ಮ ಮಗ, ಒಳ್ಳೆಯವನಿದ್ದಾನೆ, ಓದ್ತಾನೆ ಬಿಡಿ. ನನಗೆ ಎನ್ಕರೇಜ್ ಮಾಡ್ತಾಯಿದ್ರು, ಮೇಡಮ್ ಅವ್ನು ಹೆಂಗೆ ಎಸ್ ಎಲ್ ಸಿಲಿ ಅಂತ ಕೇಳಿದ್ರೆ, ಏ ನಿಮ್ಮ ಮಗ ಒಳ್ಳೆಯವನಿದ್ದಾನಪ್ಪ, ಓದ್ತಾನೆ, ಏನು ವರಿ ಮಾಡಬೇಡಿ ಅಂತ ಅವ್ರ ಮಿಸ್ ಎಲ್ಲ ಹೇಳೋರು.
ಹ್ಞೂ ಹ್ಞೂ
ತುಂಬ ಒಳ್ಳೆಯದೆ ಸರ್.
ಓಕೆ. ಎಷ್ಟು ವರ್ಷ ಆಯಿತು ತೊಗೊಂಡು?
ಸರ್ ಒಂದು ತ್ರೀ ಇಯರ್ಸ್ ಆಯಿತು.
ಹೌದಾ?
ಹ್ಞೂ ಮಾಡ್ತಾನೆ, ಒಂದು ದಿನ ಬಿಟ್ಟಿಲ್ಲ.
ತಿಳಿಸಿದ್ರೆ ಡೈಲಿ ಮಾಡ್ತಾ ಇರ್ತಾರೆ. ಈಕೆ ಈಗ ಹುಡುಗರೆಲ್ಲ ಕೈಗೆ ಮೊಬೈಲ್ ಸಿಕ್ಬಿಟ್ರೆ ಅಥವಾ ಟಿ ವಿ ಸಿಕ್ಬಿಟ್ರೆ ಫಸ್ಟ್.
ಹಾಂ, ಇಲ್ಲ ಸರ್, ಅವನು ಮೊಬೈಲು ನೋಡ್ತಾನೆ, ಏನಿಲ್ಲ ಮೊಬೈಲ್ ನೋಡ್ತಾನೆ, ಆದರೂ ರೇಖಿ ಬಿಡಲ್ಲ. ಸೆಕೆಂಡ್ ಲೆವೆಲು ದೀಕ್ಷೆ ತೊಗೊಂಡಿದ್ದಾನೆ. ಹ್ಞೂ ಇಲ್ಲೇ ಕರ್ಕೊಂಬಂದು ಅವ್ರ ಹತ್ರನೇ ಧನ್ಯ ಮೇಡಮ್ಮೇ ಕೊಟ್ಟಿದ್ದಾರೆ.
ಓಕೆ, ಇಲ್ಲೇ ಕರ್ಕೊಬಂದು. ಹ್ಞೂ
ಹ್ಞೂ ಈಗ ಥರ್ಡ್ ಲೆವೆಲ್ ಕೊಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಪಿ ಯು ಇದೊಂದು ಮಿಡಲ್ ಏಜು, ಸೆಕೆಂಡ್ ಪಿ ಯುಗೆಲ್ಲ ಸ್ವಲ್ಪ ಮ ಹುಡುಗರುಗಳು ಆಚೆ ಈಚೆ ಆಗ್ತಾ ಇರುತ್ತೆ.
ಹ್ಞೂ
ಬಟ್ ಅವ್ನು ಹಂಗೆ ಆಗಲ್ಲ ರೇಖೆಯಿಂದ. ಬಟ್ ನನ್ನ ಮೈಂಡಲ್ಲಿ ಹಂಗೆ ಅನಿಸಿದೆ, ಕೊಡಿಸ್ಬೇಕು ಇನ್ನೊಂದು ಥರ್ಡು ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ
ನೋಡೋಣ, ಕೊಡಿಸ್ಬೇಕು ಏಂಜಿಲ್ಸು ಅಂದ್ಕೊಂಡಿದ್ದೀನಿ ಸರ್, ಕೊಡಿಸ್ಬೇಕು. ಹ್ಞೂ ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ತೊಗೋ, ಅವನು ನೋಡಿ ತೊಗೋಬೇಕು ಅನಿಸಿದೆ ಇವಾಗ.
ಓಕೆ, ನೀವೇನೋ ತಗೊಳ್ಳೋಂಥ ಪ್ಲಾನ್ ಇದೆಯಾ?
ಬಟ್ ನಮ್ಗೆ ನನಗೆ ಅದರಲ್ಲೂ ಹೆಲ್ತ್ ಸರಿ ಇರಲ್ಲ ಅವಾಗವಾಗ. ಅದಕ್ಕೆ ನಮ್ಮ ಹಸ್ಬೆಂಡು ಹೇಳ್ತಾರೆ, ನೀನು ರೇಖಿ ತೊಗೊಬಿಡು ಮಗನ ಥರ ಅಂತ.
ಹ್ಞೂ
ಮಗನೂ ಹೇ ಪ್ರತಿದಿನ ಹೇಳ್ತಾನೆ, ಅಮ್ಮ ನೀನು ರೇಖಿ ತೊಗೊಬಿಡಮ್ಮ ಸರಿ ಹೋಗ್ತೀಯಾ, ಅಮ್ಮ ನೀನು ರೇಖಿ ತೊಗೊಬಿಡಮ್ಮ ಸರಿ ಹೋಗ್ತೀಯಾ ಅಂತ ಹೇಳ್ತಾನೆ ಇರ್ತಾನೆ ಅವನು.
ಹ್ಞೂ ಹೌದಾ? ಹಾಂ ಹಾಂ
ಅಯ್ಯೋ ಯಾಕೋ ಇದು ಸರಿ ಇಲ್ಲ ಕಣೋ ತಲೆ, ಅಮ್ಮ ದಿನ ಒಂದೊಂದು ಹೇಳೋ ಬದಲು ಫಸ್ಟು ಮೇಡಮ್ ಹತ್ರ ಹೋಗಿ ನೀನು ರೇಖಿ ತಗೋ ಅಂತಾನೆ.
ಹಾಂ ಓಕೆ, ನೀವು ಕರ್ಕೊಬಂದು ಅವ್ನು ಸೇರಿಸಿದ್ರೆ ಈಗ ಅವ್ನು ನಿಮ್ಮನ್ನ ಕರ್ಕೊಂಬಂದು ಸೇರಿಸೋದಕ್ಕೆ ಇವಾಗ.
ಹಾಂ ಹ್ಞೂ ಅವನು ನನ್ನನ್ನು ಕರ್ಕೊ ಬರ್ತಾ ಇದ್ದಾನೆ, ಫಸ್ಟ್ ನೀನು ರೇಖಿ ತೊಗೊಳಮ್ಮ, ಫಸ್ಟ್ ನೀನು ರೇಖಿ ತೊಗೊಳಮ್ಮ ಅಂತಾನೆ.
ಓಕೆ, ನೀವು ಕ್ಯಾಟ್ರಿಂಗ್ ಮಾಡೋದು ಕೂಡ ಅಲ್ಲಿ ಸಮಯ ಇರುತ್ತೆ, ಕೆಲಸ ಮಾಡ್ತಾನೆ ತೊಗೋಬೋದು ಅವನು.
ಹಾಂ ಹಾಂ ಸಮಯ ಇರುತ್ತೆ, ಬಟ್ ಅವನು ಹೆಲ್ಪ್ ಮಾಡ್ತಾನೆ ಆತ. ಮ ಫಸ್ಟು ಏನೋ ಒಂಥರ ಎಲ್ಲರನ್ನೂ ಇನ್ನು ಏಕವಚನದಲ್ಲಿ ಇದು ಮಾಡ್ತಾ ಇರೋನು.
ಹ್ಞೂ
ಈಗ ತಂದೆ ತಾಯಿ ಅಂತಂದ್ರೆ ಆ ರೇಖೆಯಿಂದನೇನೋ ತುಂಬ ರೆಸ್ಪೆಕ್ಟ್ ಕೊಡ್ತಾನೆ. ನಮಗೂ ಅಷ್ಟೇ, ಪೇರೆಂಟ್ಸ್ಗಳಿಗಾಗಲಿ ಯಾರೇ ಆಗಲಿ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡೋದು ಒಂಥರ ಒಳ್ಳೆ ಇದಿದೆ ಸರ್ ಅವ್ನಿಗೆ ಮಾತ್ರ.
ಹ್ಞೂ
ನನ್ನ ಮಗನ ಬಗ್ಗೆ ನನಗೆ ಹೆಮ್ಮೆ ಅನಿಸಿದೆ ರೇಖಿ ಕೊಡಿಸಿದ್ಮೇಲೆ. ಹಾಂ ಹಾಂ ಪ್ರಚಂಡ ಆಗಿದ್ದಾನೆ.
ಓಕೆ, ಪುಂಡ ಆದ ಈಗ ಪ್ರಚಂಡ ಆಗಿದೆ.
ಮತ್ತು ಮೆಮೊರಿ ಪವರ್ ತುಂಬ ಚೆನ್ನಾಗಿದೆ ಅವನಿಗೆ.
ಗುಡ್.
ಕೋಪ ತುಂಬ ಕಮ್ಮಿ ಮಾಡ್ಕೊಂಡಿದ್ದಾನೆ. ಕೋಪ ಅನ್ನೋದೇ ಇಲ್ಲ ಬಿಡಿ. ಏನಾರ ಹೇಳಿದ್ರೆ ತಟ್ಟಂತ ಹತ್ತು ನಿಮಿಷ ಕೋಪ ಬರುತ್ತೆ, ಅದು ಹೆಂಗೆ ಅವನು ಇದು ಮಾಡ್ಕೊತಾನೋ ಗೊತ್ತಿಲ್ಲ, ಕೂಲಾಗ್ಬಿಡ್ತಾನೆ.
ಇದು wrightnews.